ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಗೌರಿಶಂಕರ ಧಾರಾವಾಹಿ ಎರಡನೇ ಸಂಚಿ ಎರಡನೇ ಭಾಗವನ್ನು ನೋಡೋಣ ಬನ್ನಿ ಸಂಚಿಕೆಯು. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಆಶೀರ್ವಾದ ಪ್ರೋತ್ಸಾಹ ಬಹಳಷ್ಟು ಮುಖ್ಯ ನನಗೆ. ಇತ್ತ ಗೌರಿ ಮತ್ತೆ ಶಂಕರ ಸುನಂದ ಗರ್ಭಿಣಿ ಅನ್ನುವಂಥ ವಿಚಾರ ಗೊತ್ತಾಗಿ ಬಹಳಷ್ಟು ಸಡಗರ ಸಂಭ್ರಮದಿಂದ ಅವಳನ್ನ ತುಂಬಾ ಖುಷಿ ಖುಷಿಯಾಗಿಡೋಕೆ ಪ್ರಯತ್ನ ಪಡ್ತಾರೆ. ಸರಿ, ಗೌರಿಗೆ ಊಟ ತಿನ್ನಿಸ್ತಾ ತಿನ್ನಿಸ್ತಾ ಶಂಕರ ಒಂದು ಮಗುದು ಎಲ್ಲ ಚೆನ್ನ ಚೆನ್ನಾಗಿರೋ ಫೋಟೋಸ್ ತಂದು ಮಕ್ಕಳದು ಗೋಡೆ ಮೇಲೆ ಅಂಟಿಸ್ತಾ ಇರ್ತಾನೆ. ಅಂಟಿಸ್ಬೇಕಾದ್ರೆ ಅದಕ್ಕೆವ ನೀವು ಕಣ್ಣು ಮುಚ್ಕೊಳ್ಳಿ ಅಂತ ಅಂತಾನೆ. ಗೌರಿಯು ಕೂಡ ಅಕ್ಕ ಕಣ್ಣು ಮುಚ್ಕೊಂಡೇನು ಅಂತ ಅಂತಾಳೆ. ಆಮೇಲೆ ಎಷ್ಟೋ ಹೊತ್ತು ಕಣ್ಣು ಮುಚ್ಕೊಂಡಿರ್ತಾಳೆ. ಕಣ್ಣು ಮುಚ್ಕೊಂಡಿದ್ದು, ಗೌರವ ಏನಿದು, ಯಾಕೆ ಕಣ್ಮುಚ್ಚಕ್ಕೆ ಕೇಳಿದಿರಾ, ಏನೋ ಸರ್ಪ್ರೈಸ್ ಇದೆ ತೋರಿಸ್ತೀವಿ ಇದೀವಿ ಅಂತ ಹೇಳಿ ಗೌರಿ ಅಂತಾಳೆ. ಸರಿ, ಆಮೇಲೆ ಎಲ್ಲ ಫೋಟೋ ಅಂಟಿಸ್ಬಿಟ್ಟು ಅಕ್ಕ ಈ ಕಣ್ಬಿಟ್ ನೋಡಿ ಅಂತ ಅಂತಾಳೆ. ಕಣ್ಬಿಟ್ ನೋಡ್ತಾಳೆ ಸುನಂದ. ಎಲ್ಲ ಒಂದೊಂದು ಮಕ್ಳ ಫೋಟೋನು ಕೂಡ ಅಷ್ಟು ತುಂಬಾ ಚೆನ್ನಾಗಿರ್ತದೆ. ಅವಳಿಗೆ ಖುಷಿಯಾಗಿ ಹೋಯ್ತದೆ. ಖುಷಿಯಾಗಿ ನಗ್ತಾ ನೋಡ್ತಾ ಇರ್ತಾಳೆ. ಇದೆಲ್ಲ ಯಾಕೆ ಅಕ್ಕ, ನೀವೆಲ್ಲ ಕ್ಯೂಟ್ ಆಗಿರೋ ಮಕ್ಳ ಫೋಟೋಗಳು, ಇದನ್ನ ನೀವು ರೂಮ್ ಗೋಡೆಗಳಿಗೆ ಹಾಕಿದೀರಿ ಯಾಕೆ ಗೊತ್ತಾ? ನೀವು ಹುಟ್ಟೋ ಮಗುವನ್ನು ಕೂಡ ಈ ಫೋಟೋದಲ್ಲಿರೋ ಹಾಗೇನೆ ಕ್ಯೂಟ್ ಕ್ಯೂಟ್ ಆಗಿರ್ಲಿ ಅಂತ ಅಂತ ಅಂತಾಳೆ. ಆಟ ಎಲ್ಲ ಅದಕ್ಕೆ ವಾ ಆ ಕಡೆ ನೋಡಿ ಅಂತ ತೋರಿಸ್ತಾನೆ. ತೋರ್ಸ್ಬಿಟ್ಟ ಅದ್ರೊಳಗೆ ಹಾಡ್ ಬರ್ತದೆ. ಹಾಡಾಟ ಎಲ್ಲ ಒಂದ್ ಕಿತ ಗೊತ್ತಿದ್ರೆ ರಾಮಾಯಣ ಮಹಾಭಾರತ ಇದೆಲ್ಲ ಬರ್ತದೆ ಅಂತ ಹೇಳ್ತಾನೆ. ಆಮೇಲೆ ಜೊತೆಗೆ ಒಳ್ಳೊಳ್ಳೆ ಕತೆಗಳು ಬರ್ತವೆ, ನೀವು ಹಾಡ್ ಕೇಳ್ಕೊಳ್ತಾ ಹಂಗೆ ನಿದ್ದೆ ಮಾಡ್ಬೋದು. ಅಷ್ಟೇ ಅಲ್ಲ ಜೋಗಿಯವ್ರೆ, ನಿದ್ದೆ ಬಂದ್ ಮಲ್ಕೊಂಡ್ಮೇಲೆ ಹೊಟ್ಟೆಲಿರೋ ಮಗು ಅದನ್ನೆಲ್ಲ ಕೇಳ್ತಾ ಇರುತ್ತೆ ಅಂತ ಅಂತಾಳೆ ಗೌರಿ. ಹಾಗೆ ಹುಟ್ಟೋ ಮಗುಗೆ ಒಳ್ಳೆ ಸಂಸ್ಕಾರನೂ ಬರುತ್ತೆ, ಈ ದೇಶದ ಒಳ್ಳೆ ಪ್ರಜೆನೂ ಆಯ್ತಾನೆ ಅಂತ ಅಂತಾಳೆ. ಜೋಗಿಯವ್ರೆ, ನಾನ್ ನಿಮ್ ಕೈಲಿ ಕೊಟ್ನಲ್ಲ, ಎಲ್ಲಿ ಅದೆಲ್ಲ ಎಲ್ಲ ಕನ್ನಡಿ ಮುಂದೆ ಇಟ್ಟಿಲ್ವಾ ಅಂತ ಅಂತಾನೆ. ಅಲ್ಲಿ ಬಾಳೆಹಣ್ಣು, ಸೇಬು ಮತ್ತೆ ದಾಳಿಂಬೆ, ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿರ್ತಾರೆ. ಅಕ್ಕ ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತರದ ಹಣ್ಣು ಐತೆ, ಇದನ್ನ ನೀವು ತಿನ್ನೋದ್ರಿಂದ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಿಮ್ ಮಗುನ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಅಂತಾರೆ. ಅದಕ್ಕೆ ಶಂಕರನು ಕೂಡ ಅದಕ್ಕೆ ಬಾ ಹೌದು, ನೀವು ನಿಮ್ ಮಗು ಎರಡು ಕೂಡ ಚೆನ್ನಾಗಿರ್ತೀರಾ. ಆಮೇಲೆ ಇವಳು ಹೇಳ್ತಾಳೆ, ದೇಹದಲ್ಲಿರೋ ಎಲ್ಲಾ ಮೂಳೆಗಳು ಅಷ್ಟು ಸಾರಿ ಮುರ್ದಂಗಾಗುತ್ತಲ್ಲ, ಅಷ್ಟು ನೋವು ಹೆರಿಗೆ ಆದಾಗ ಇರುತ್ತಂತೆ. ಅಮ್ಮ ಹೇಳೋರು ಯಾವಾಗ್ಲೂ, ಎಷ್ಟು ಅದ್ಭುತ ಅಲ್ವಕ್ಕ, ಇಷ್ಟೆಲ್ಲಾ ನೋವು ತಿಂದು ಒಂದ್ ಹೆಣ್ಣು ಒಂದು ಮಗುಗೆ ಜನ್ಮ ಕೊಡ್ತಾಳೆ ಅಂತ ಅಂದ್ರೆ ಎಷ್ಟು ಗ್ರೇಟ್ ಅಲ್ವಾ. ಆ ಮಗುನ ನೋವನಲ್ಲೂ ಕೂಡ, ಆ ನೋವೆಲ್ಲ ಮುಗಿದ್ಮೇಲೆ ಆ ನೋವಿನಲ್ಲೂ ಕೂಡ ಆ ಮಗುನ್ ನೋಡಕ್ ಅಷ್ಟು ಕಾತರಿಸ್ತಾ ಇರ್ತಾಳೆ. ದೇವ್ರು ನಿಜಕ್ಕೂ ತಾಯಿ ಅನ್ನೋ ಕಲ್ಪನೆ ಎಷ್ಟು ಅದ್ಭುತವಾಗಿ ಮಾಡಿದಾನೆ ನೋಡು. ಅದಕ್ಕೆ ಹೇಳ್ತಾನೆ ಶಂಕರ, ಅದನ್ನೇ ಅಮ್ಮಿಯವರೇ, ಹೆಣ್ಣು ಅನ್ನೋದು ಅಷ್ಟು ಬಹಳಷ್ಟು ಪ್ರಕೃತಿಲಿ ಮುಖ್ಯ ಅನ್ನೋದು, ಅದಕ್ಕೆ ಹೆಣ್ಣನ್ನ ದ್ಯಾವತೆ ಅನ್ನೋದು ಅಂತ ಅಂತಾನೆ.
ಅದಕ್ಕೆ ಸುನಂದಂಗೆ ಅಳುನೆ ಬಂದ್ಬಿಡ್ತದೆ. ನೀವಿಬ್ರು ಇಷ್ಟೊಂದು ಪಿರುತಿ ತೋರಿಸ್ತಾ ಇರೋದ್ ನನ್ ಮೇಲೆ ನೋಡಿದ್ರೆ ನನ್ ಕಣ್ಣಲ್ಲಿ ನೀರೇ ಬರ್ತದೆ. ಅದಕ್ ಶಂಕರ ಹೇಳ್ತಾನೆ, ಅದಕ್ಕೆ ವಾ ನೀವೇನಾರು ಹತ್ಬಿಟ್ರೆ ನಾನು ಹತ್ಬಿಡ್ತೀನಿ ಅಂತ ಹೇಳಿ ನಟನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಎರಡನೇ ಭಾಗ ಮುಕ್ತಾಯವಾಗ್ತದೆ. ಪಾಪ ಬಹಳಷ್ಟು ಸಂತೋಷ ಪಡಿಸ್ಲಿಕ್ಕೆ ಸುನಂದನ ಆ ಗರ್ಭಿಣಿಯಲ್ಲಿ ಯಾವುದೇ ನೋವು ಅವಳಿಗೆ ತಗ್ಲಿಬಾರ್ದು ಅಂತ ಹೇಳಿ ಗೌರಿ ಶಂಕರ ಸದಾ ಅವಳಿಗೆ ರಕ್ಷಾ ಕವಚವಾಗಿ ಕಾಪಾಡ್ತಾ ಬಂದಿದ್ದಾರೆ. ಇಂತಹ ಈ ಒಂದು ಅದ್ಭುತವಾದಂತಹ ಸಂಚಿಕೆ ಬಹಳಷ್ಟು ಚೆನ್ನಾಗಿ ಮೂಡ್ ಬರ್ತಾ ಇದೆ. ಗೌರಿ ಶಂಕರ ಆ ಒಂದೆಡೆಯಲ್ಲಿ ಸುನಂದನ ನೋವು ಇಲ್ಲಿವರೆಗೂ ಪಟ್ಟಂತ ನೋವೆಲ್ಲವೂ ಕೂಡ ಮಾಯವಾಗ್ತಕ್ಕಂಥ ಸಂದರ್ಭ ಬಂದಿದೆ, ಕಳೆದೋಗ್ತಕ್ಕಂಥ ಗಳಿಗೆ. ಎಲ್ಲರೂ ನೋಡಿ, ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.